ಈಗ ನಮಗೊಂದು ಸೌಜನ್ಯ ಕೇಸಲ್ಲಿ ನನಗೆ ಸೆಕ್ಯೂರಿಟಿ ಕೊಟ್ಟಿದ್ದರು, ಅದು ತಗೊಳ್ಳಿಲ್ಲ. ಸೌಜನ್ಯ ಅಂತ ನೀವು ಕೇಳಿರ್ಬೋದು. ಅದರಲ್ಲಿ ಸಿ ಬಿ ಐ ರಿಪೋರ್ಟ್ ನಾನೇ ಕೊಟ್ಟದ್ದು, ಸಿ ಐ ಡಿಗೆ ಸಹ ನಾನೇ ಕೊಟ್ಟದ್ದು. ಇದ್ದದನ್ನು ಇದ್ದಾಗೆ ಕೊಟ್ಟಿದ್ದೇವೆ ನಾವು. ಮರಣೋತ್ತರ ಪರೀಕ್ಷೆ ನಾವು ಮಾಡಲಿಲ್ಲ, ಬೇರೆಲ್ಲ ರೀತಿಯದು ಎಕ್ಸ್ಪರ್ಟ್ ಒಪಿನಿಯನ್ ನಾನೇ ಕೊಟ್ಟು. ಆವಾಗ ನಮಗೆ ತುಂಬ ಥ್ರೆಟ್ ಇತ್ತು.
ಭೀಮಬಲದ ಡ್ರಾಮಾಬಲ ಶೆಟ್ಟರಿಗೆ ಉಘೆ ಉಘೆ.
ಬೆಳ್ತಂಗಡಿಯಲ್ಲಿ ಒಂದು ಮರ್ಡರ್ ಆಯಿತು. ಗಂಡ ಹೆಂಡತಿ ಎಪ್ಪತ್ತೆಂಟು ಎಂಬತ್ತು ವರ್ಷದ ಇಬ್ಬರು ಪ್ರಾಯದವರನ್ನು ಕೊಂದು ಹಾಕಿದ ಒಬ್ಬ.
ಧರ್ಮಸ್ಥಳದಲ್ಲಿ ಶವಗಳ ಅಟಾಪ್ಸಿ ಸ್ಪೆಷಲ್ ಡಾಕ್ಟರ್ ಮಾಬಲ ಶೆಟ್ಟರ ವಿಶೇಷ ವರದಿ. ಡ್ರಾಮಾಬಲ ಶೆಟ್ಟರ ಪುಣ್ಯಕತೆ ಕೇಳಿ ಪಾವನರಾಗಿ.
ರೇಪ್ ಅಂತ ಹೇಳೋದು ಸೆಕ್ಷುವಲ್ ಅಸಾಲ್ಟ್, ಅದು ಕಾಯಿಲೆ ಅಲ್ಲ ಅದು.
ಇವರು ಡಾಕ್ಟರ್ ಮಾಬಲ ಶೆಟ್ಟರು. ಹೆಸರಿನ ಜೊತೆಗೆ ಡಿಆರ್ ಸೇರಿಸಿದ್ರೆ ಡ್ರಾಮಾಬಲ ಶೆಟ್ಟರು ಅಂತ ನಮ್ಮ ಅನುಕೂಲಕ್ಕೆ ಕರೀಬಹುದು. ಇದೇನು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕುವಂತಹ ದೊಡ್ಡ ಅಪರಾಧ ಅಲ್ಲ ಅನ್ನೋದು ಡ್ರಾಮಾಬಲ ಶೆಟ್ಟರ ದಿವ್ಯ ಜ್ಞಾನದ ಶಕ್ತಿಗೆ ಅರ್ಥ ಆಗುತ್ತೆ. ಆದ್ರೆ ನಮಗೆ ಶೆಟ್ಟರ ಬಗ್ಗೆ ಇರೋ ಆತಂಕ ಅಂದ್ರೆ ಅವರಿಗೆ ಜೀವ ಬೆದರಿಕೆ ಇರುವುದು. ದೇಶದ ಒಬ್ಬ ಸೂಪರ್ ಸ್ಟಾರ್ ಫೋರೆನ್ಸಿಕ್ ತಜ್ಞರೇ ಇವತ್ತು ಸೇಫ್ ಆಗಿಲ್ಲ ಅಂದ್ರೆ ನಮ್ಮ ವ್ಯವಸ್ಥೆ ಎಷ್ಟು ಹದಗೆಟ್ಟು ಹೋಗಿರ್ಬೇಕು ಹೇಳಿ. ಇಂತಹ ವಿಷಯ ಕೇಳಿ ಮೋದಿ ಏನ್ ಮಾಡ್ತಿದ್ದಾರೆ, ಅಮಿತ್ ಶಾ ಏನ್ ಮಾಡ್ತಿದ್ದಾರೆ, ಎಲ್ಲೆಲ್ಲೋ ಶಾಂತಿ ಶಾಂತಿ ಅಂತ ತಿರುಗಾಡೋ ಡೊನಾಲ್ಡ್ ಟ್ರಂಪ್ ಈ ವಿಷಯದಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? ಅದರಲ್ಲೂ ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಯೇ ಡ್ರಾಮಾಬಲ ಶೆಟ್ಟರಿಗೆ ಕೊಲೆ ಬೆದರಿಕೆ ಹಾಕೋದು ಅಂದ್ರೆ ತಮಾಷೆ ಅಂದ್ಕೊಂಡಿದ್ದೀರಾ? ಪೊಲೀಸ್ ಇಲಾಖೆಯ ಎಲ್ಲ ಹಿರಿ ಕಿರಿಯ ಅಧಿಕಾರಿಗಳು ಸಿಕ್ಕ ಸಿಕ್ಕ ಸ್ಟೇಷನ್ಗಳಲ್ಲಿ ಸುಮೋಟೋ ಕೇಸ್ ಹಾಕಬೇಕಾಗಿತ್ತಲ್ವಾ? ಡ್ರಾಮಾಬಲ ಶೆಟ್ಟರಿಗೆ ಜೀವ ಬೆದರಿಕೆ ಹಾಕಿದ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರಂದ್ರೆ ಅವರೇನು ಸಾಮಾನ್ಯರೇ? ಗಿರೀಶ್ ಮಟ್ಟಣ್ಣವರಂದ್ರೆ ಇಡೀ ಕರ್ನಾಟಕದ ಜನ ಹೆದರಿ ಗಡಗಡ ಅಂತ ನಡುತ್ತಾರೆ. ಅವರ ಜೊತೆಗೆ ನೂರಾರು ಶಾರ್ಪ್ ಶೂಟರ್ಗಳ ದೊಡ್ಡ ಪಡೆಯೇ ಇದೆ. ಪಾಕಿಸ್ತಾನ, ಅಫ್ಘಾನಿಸ್ತಾನ, ಟರ್ಕಿ, ಸಿರಿಯಾ ದೇಶಗಳಲ್ಲಿ ಇವರ ಗ್ಯಾಂಗ್ ಕಾರ್ಯಾಚರಣೆ ಮಾಡ್ತಾ ಇದೆ. ಅಮೆರಿಕದ ಎಫ್ಬಿಐ ಗಿರೀಶ್ ಮಟ್ಟಣ್ಣನವರನ್ನ ನಿರಂತರವಾಗಿ ಹುಡುಕ್ತಾ ಇದೆ. ಹೇಗಿರುವಾಗ ಅಂತಹ ಡೇಂಜರಸ್ ವ್ಯಕ್ತಿಯಿಂದ ಲೈಫ್ ಥ್ರೆಟನ್ ಬಂದ್ರೆ ಡ್ರಾಮಾಬಲ ಶೆಟ್ಟರಿಗೆ ಭಯ ಆಗೋದಿಲ್ವಾ ಹೇಳಿ? ಹಾಗಂತ ಶೆಟ್ರೇ ಹೋಗಿ ಯಾಕೆ ಪೊಲೀಸ್ ಕಂಪ್ಲೇಂಟ್ ಕೊಡಬಾರ್ದು ಅಂತ ನೀವು ಹೇಳೋ ಹಾಗಿಲ್ಲ. ಇಂತಹ ಮಹಾನ್ ಫೋರೆನ್ಸಿಕ್ ತಜ್ಞರಿಗೆ ಜೀವ ಬೆದರಿಕೆ ಬಂದಿದೆ ಅನ್ನೋದನ್ನ ಮಟ್ಟಣ್ಣವರವರ ವಿಡಿಯೋ ನೋಡಿ ಅದನ್ನ ಬೆದರಿಕೆ ಅಂತ ಅರ್ಥ ಮಾಡಿಕೊಂಡು ಸುಮೋಟೋ ಕೇಸ್ ದಾಖಲಿಸೋದು ಪೊಲೀಸ್ ಅಧಿಕಾರಿಗಳ ಆದ್ಯ ಕರ್ತವ್ಯ. ಅವರೆಲ್ಲ ಸಂಬಳ ತಗೊಳ್ಳೋದೇ ಡ್ರಾಮಾಬಲ ಶೆಟ್ಟರ ಕೇಸ್ ತನಿಖೆ ಮಾಡೋದಕ್ಕೆ ಮಾತ್ರ. ಹಾಗೆ ನೋಡೋದಕ್ಕೆ ಹೋದರೆ ಸಿಎಂ ಸಿದ್ದರಾಮಯ್ಯ ಕೊಲೆಗಾರ ಅಂತ ಹರೀಶ್ ಪೂಂಜಾ ಹೇಳಿದ್ದಕ್ಕಿಂತ ದೊಡ್ಡ ಅಪರಾಧ ಇದು. ಎಷ್ಟಾದ್ರೂ ನಮ್ಮ ಗೃಹ ಸಚಿವರು ಡ್ರಾಮಾಬಲ ಶೆಟ್ಟರಿಗೆ ಜೀವ ಬೆದರಿಕೆ ಇರೋ ಬಗ್ಗೆ ಇನ್ನೂ ಮೌನವಾಗಿರೋದು ದುರಂತ.
ಅಥವಾ ಇಂತಹ ಜಗತ್ಪ್ರಸಿದ್ಧ ಫೊರೆನ್ಸಿಕ್ ತಜ್ಞರಿಗೆ ಜೀವ ಬೆದರಿಕೆ ಬಂದಿರೋ ವಿಷಯದ ಬಗ್ಗೆಯೂ ಕೂಡ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಎಂದಿನಂತೆ ನಂಗೇನು ಗೊತ್ತಿಲ್ಲ ಅಂದ್ರೆ ಅದು ಪ್ರಖ್ಯಾತ ವಿಖ್ಯಾತ ಡ್ರಾಮಾಬಲ ಶೆಟ್ಟರಿಗೆ ಮಾಡುವಂತಹ ಅವಮಾನವಲ್ಲದೆ ಮತ್ತೇನೂ ಅಲ್ಲ. ಹಾಗೇನಾದ್ರೂ ಆದ್ರೆ ಗೃಹ ಸಚಿವರು ರಾಜೀನಾಮೆಯನ್ನ ಕೊಡ್ಲೇಬೇಕು. ಯಾಕೆಂದ್ರೆ ಈ ಡ್ರಾಮಾಬಲ ಶೆಟ್ಟರು ಧರ್ಮಸ್ಥಳದಲ್ಲಿ ಹೆಣಗಳು ಬಿದ್ದಾಗ್ಲೆಲ್ಲ ಎಲ್ಲಿದ್ರೂ ಓಡೋಡಿ ಬಂದು ಮೆಡಿಕಲ್ ಎಕ್ಸಾಮಿನೇಷನ್, ಅಟಾಪ್ಸಿ ಎಲ್ಲ ಮಾಡ್ತಾರೆ. ಬೆಳ್ತಂಗಡಿಯಲ್ಲಿರೋ ಸರ್ಕಾರಿ ಡಾಕ್ಟರ್ಗಳನ್ನೆಲ್ಲ ಇವರ ಮುಂದೆ ಸುಲಿದು ನಿವಾಳಿಸಿ ಬಿಸಾಡಬೇಕು. ಅಲ್ಲಿರೋ ಎಲ್ಲ ಸರ್ಕಾರಿ ವೈದ್ಯರು ವೇಸ್ಟ್ ಅನ್ನೋದು ಡ್ರಾಮಾಬಲ ಶೆಟ್ಟರ ಪರೋಕ್ಷ ಅಭಿಪ್ರಾಯವೂ ಕೂಡ ಹೌದು. ಹಾಗಾಗಿ ಬಹುತೇಕ ಧರ್ಮಸ್ಥಳದಲ್ಲಿ ಹೆಣ ಬಿದ್ರೆ ಸುಮಾರು ಎಪ್ಪತ್ತು ಎಂಬತ್ತು ಕಿಲೋಮೀಟರ್ ದೂರದಿಂದ ಡ್ರಾಮಾಬಲ ಶೆಟ್ಟರೇ ಹಾರ್ಕೊಂಡು ಬಂದ್ಬಿಡ್ತಾರೆ. ಒಂದ್ ವೇಳೆ ಇವರು ಬರೋದಕ್ಕೆ ಸಾಧ್ಯ ಆಗದೆ ಇದ್ರೆ ಇವರು ಕೆಲಸ ಮಾಡೋ ಖಾಸಗಿ ಆಸ್ಪತ್ರೆಗೆ ಅರೆಜೀವ ಅಥವಾ ಶವಗಳನ್ನ ತಗೊಂಡು ಹೋಗ್ತಾರೆ. ಪೇಷಂಟ್ ಪ್ರಾಣ ಹೋಗೋ ಪರಿಸ್ಥಿತಿಯಲ್ಲಿದ್ರೂ ದಾರಿಯಲ್ಲಿ ಸಿಗೋ ಬೇರೆ ಯಾವುದೇ ಆಸ್ಪತ್ರೆ ಕಡೆಗೂ ತಿರುಗಿಯೂ ನೋಡದೆ ಸೀದಾ ಡ್ರಾಮಾಬಲ ಶೆಟ್ಟರ ಬಳಿಗೆ ಧರ್ಮಸ್ಥಳದ ಕೇಸ್ ಹೋಗ್ಬೇಕು ಅಂದ್ರೆ ಇವರು ಎಂತಹ ವ್ಯಕ್ತಿಯಾಗಿರ್ಬೇಕು? ಇಂತಹ ಸೂಪರ್ ಮ್ಯಾನ್ ಡಾಕ್ಟ್ರು ಈ ಡ್ರಾಮಾಬಲ ಶೆಟ್ಟರು ಧರ್ಮಸ್ಥಳದಲ್ಲಿ ಬೀಳೋ ಹೆಣಗಳನ್ನೆಲ್ಲ ನಾನೇ ಪರೀಕ್ಷೆ ಮಾಡಬೇಕು ಅಂತ ಪೇಟೆಂಟ್ ತಗೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಈ ಡ್ರಾಮಾಬಲ ಶೆಟ್ಟರ ಭುಜಬಲ ಪರಾಕ್ರಮದ ಬಗ್ಗೆ ಹೇಳೋದು ಅಂದ್ರೆ ಅದು ಸೂರ್ಯನಿಗೆ ಟಾರ್ಚ್ ಹಿಡಿದಂತೆಯೇ ಸರಿ. ಅವರು ಅದೆಷ್ಟು ಸಾವಿರ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೋ ಆ ಹೆಣಗಳ ಆತ್ಮಗಳೂ ಕೂಡ ಲೆಕ್ಕ ಇಟ್ಟಿಲ್ಲ. ಇಂತಹ ಸೂಪರ್ ಡಾಕ್ಟರ್ ಡ್ರಾಮಾಬಲ ಶೆಟ್ಟರಿಗೆ ಭೀಮಬಲದ ಜೊತೆಗೆ ಭಯಂಕರವಾದ ಬೆಂಬಲವೂ ಇದೆ. ಇವತ್ತು ಗಿರೀಶ್ ಮಟ್ಟಣ್ಣವರಂತಹ ಭಯೋತ್ಪಾದಕರಿಂದ ಜೀವ ಭಯ ಇದ್ದಾಗಲೂ ನಮ್ಮ ರಾಜ್ಯದ ಪೊಲೀಸರು ಸುಮೋಟೋ ಕೇಸ್ ಹಾಕದೇ ಇದ್ರೂ ಈ ಡ್ರಾಮಾಬಲ ಶೆಟ್ಟರು ಎಷ್ಟೊಂದು ಧೈರ್ಯವಾಗಿದ್ದಾರೆ ಅಂದ್ರೆ ಅದಕ್ಕೆ ಆ ಬೆಂಬಲವೇ ಕಾರಣ. ಮಹಾಬಲಶಾಲಿಗೆ ಬೆಂಬಲ ನೀಡುವಂತಹ ಅಶಕ್ತಿ ಯಾವುದು ಅನ್ನೋದು ಇಲ್ಲಿ ಅಪ್ರಸ್ತುತ. ಅದನ್ನ ನೀವು ಕೇಳಬಾರ್ದು, ನಾವು ಹೇಳ್ಬಾರ್ದು. ಇದೇನಿದ್ರೂ ಡ್ರಾಮಾಬಲ ಶೆಟ್ಟರ ಕೀರ್ತಿಯನ್ನ ಜಗತ್ತಿಗೆ ಪ್ರಚುರಪಡಿಸಿ ಪುಣ್ಯಗೊಳಿಸೋ ಕಾರ್ಯಕ್ರಮ. ಇಷ್ಟಾದರೂ ಡ್ರಾಮಾಬಲ ಶೆಟ್ಟರಿಗೆ ಒಂದು ಅಪಾರವಾದ ನೋವಿದೆ. ಸೌಜನ್ಯ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದಾಗ ಪೋಸ್ಟ್ ಮಾರ್ಟಮ್ ಮಾಡೋ ಅವಕಾಶವನ್ನ ಡ್ರಾಮಾಬಲ ಶೆಟ್ಟರು ಮಿಸ್ ಮಾಡ್ಕೊಂಡಿದ್ರು. ಆದರೂ ಇರೋದ್ರಲ್ಲಿ ಅವರಿಗೊಂದು ಸಮಾಧಾನ ಅಂದ್ರೆ ಆಗ ಸೌಜನ್ಯ ಪ್ರಕರಣದ ಆರೋಪಿಯಾಗಿದ್ದ ಸಂತೋಷ್ ರಾವ್ನನ್ನ ಮೆಡಿಕಲ್ ಎಕ್ಸಾಮ್ ಮಾಡೋದಕ್ಕೆ ಇದೇ ಡ್ರಾಮಾಬಲ ಶೆಟ್ಟರ ಬಳಿ ಕಳಿಸಿದ್ರು. ಅದಾಗ್ಲೇ ಸರ್ಕಾರಿ ವೈದ್ಯರಾದ ಡಾಕ್ಟರ್ ಆದಮ್ ಮೆಡಿಕಲ್ ಟೆಸ್ಟ್ ಮಾಡಿದ ಮೇಲೂ ನಮ್ಮ ಘನ ಸರ್ಕಾರದ ವೈದ್ಯರ ಮೇಲೆ ನಂಬಿಕೆ ಇಲ್ಲ ಅಂತ ಸಂತೋಷ್ ರಾವ್ಗೆ ಮರು ಮೆಡಿಕಲ್ ಟೆಸ್ಟ್ ಆಗಬೇಕು ಅಂತ ಮತ್ತೆ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಡ್ರಾಮಾಬಲ ಶೆಟ್ಟರ ಬಳಿಗೆ ಯಾಕೆ ಕಳಿಸಿದ್ರು ಅನ್ನೋದು ಇವತ್ತಿಗೂ ಸೌಜನ್ಯ ಕೊಲೆಯಷ್ಟೇ ನಿಗೂಢ.
ಅದೇನೇಗಿರ್ಲಿ, ಈ ಡ್ರಾಮಾಬಲ ಶೆಟ್ಟರು ಮೂಲತಃ ಡಾಕ್ಟರ್ ಆಗಿದ್ರು. ಒಂದೊಂದು ಸಲ ಇವರ ಮೈ ಮೇಲೆ ಯಾವುದೋ ಪೊಲೀಸ್ ಆತ್ಮ ಆವಾಹನೆಯಾಗಿ ಇವರು ತನಿಖಾಧಿಕಾರಿಯೂ ಆಗ್ಬಿಡ್ತಾರೆ. ಹಾಗಾಗಿ ಸಂತೋಷ್ ರಾವ್ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದಲ್ಲದೆ ಇವರು ಸೌಜನ್ಯ ಪ್ರಕರಣದ ಬಗ್ಗೆ ಸಂತೋಷ್ ರಾವ್ ಬಾಯಿ ಕೂಡ ಬಿಡಿಸ್ತಾರೆ. ಆಗ ಸಂತೋಷ್ ರಾವ್ ಎಲ್ಲ ನಾನೇ ಮಾಡಿದ್ದು ಅಂತ ಕೂಡ ಒಪ್ಕೊಂಡಿದ್ದಂತೆ. ದುರಂತ ಅಂದ್ರೆ ಆಗಿನ್ನೂ ಜಗತ್ತಿನಲ್ಲಿ ಕ್ಯಾಮ್ರಾದ ಆವಿಷ್ಕಾರವಾಗಿರ್ಲಿಲ್ಲ. ಇಲ್ಲವಾದ್ರೆ ಡ್ರಾಮಾಬಲ ಶೆಟ್ಟರು ಸಂತೋಷ್ ರಾವ್ ಹೇಳಿಕೆಯನ್ನ ರೆಕಾರ್ಡ್ ಮಾಡಿಕೊಂಡು ಸೌಜನ್ಯ ಪ್ರಕರಣವನ್ನ ಯಾವಾಗ್ಲೋ ಮುಗಿಸಿ ಬಿಡ್ತಾ ಇದ್ರು. ಇವತ್ತಿಗೂ ಸಂತೋಷ್ ರಾವ್ ಒಬ್ಬನೇ ಸೌಜನ್ಯಾಳನ್ನ ಎತ್ಕೊಂಡು ಹೋಗಿ ಅತ್ಯಾಚಾರ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳೋರಿದ್ದಾರೆ. ಆದ್ರೆ ಜನ ಮುಂದೊಂದು ದಿನ ಈ ರೀತಿ ಅನುಮಾನ ಪಡಬಹುದು ಅಂತ ಸಂತೋಷ್ ರಾವ್ ಆಗಲೇ ಊಹಿಸಿದ್ದ. ಅದಕ್ಕಾಗಿ ಆತ ಅವತ್ತೇ ಎಂಬತ್ತು ತೊಂಬತ್ತು ಕೆಜಿ ಮಣಭಾರ ಇರುವಂತಹ ಡ್ರಾಮಾಬಲ ಶೆಟ್ಟರನ್ನೇ ಎತ್ಕೊಂಡು ಆಸ್ಪತ್ರೆ ತುಂಬ ಓಡಾಡಿ ಕುಣಿದು ಕುಪ್ಪಳಿಸಿ ಬಿಟ್ಟಿದ್ದಂತೆ. ಆಗ ಡ್ರಾಮಾಬಲ ಶೆಟ್ಟರು ತೊಂಬತ್ತು ಕೆಜಿ ಇರೋ ನನ್ನನ್ನೇ ಎತ್ಕೊಂಡು ಓಡಾಡ್ತಾನೆ ಅಂದ್ರೆ ನಲವತ್ತೈದು ಕೆಜಿ ತೂಕ ಇರೋ ಸೌಜನ್ಯಾಳನ್ನ ಸಲೀಸಾಗಿ ಎತ್ತಿಕೊಂಡು ಹೋಗಿದ್ದಾನೆ ಅಂತ ಯುರೇಕಾ ಅಂತ ಕೂಗಾಡಿದ್ರು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಈ ಡ್ರಾಮಾಬಲ ಶೆಟ್ಟರಿಗೆ ಮಾತನಾಡೋದಕ್ಕೆ ಅವಕಾಶ ಕೊಡದೆ ಕೇಸನ್ನ ಹಳ್ಳ ಹಿಡಿಸಿದ್ರು ಅನ್ನೋದು ಡ್ರಾಮಾಬಲ ಶೆಟ್ಟರ ಪ್ರಲಾಪ. ಈ ಡ್ರಾಮಾಬಲ ಶೆಟ್ಟರ ಸಾಹಸಗಾಥೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಇವರು ಒಂದ್ ಕಡೆ ಸಂತೋಷ್ ರಾವ್ ಫಿಟ್ ಆಗಿದ್ದ, ಕರಾಟೆ ಪಟುವಾಗಿದ್ದ ಅಂದ್ರೆ ಮತ್ತೊಂದ್ ಕಡೆ ಆತ ಮಾನಸಿಕ ರೋಗಿ ಅಂತ ಕೂಡ ಹೇಳ್ತಾರೆ. ಒಂದೇ ಪ್ರಕರಣದಲ್ಲಿ ಒಬ್ಬನೇ ವ್ಯಕ್ತಿ ಬಗ್ಗೆ ಹೀಗೆ ಎರಡೆರಡು ರೀತಿಯ ಹೇಳಿಕೆಯನ್ನ ಕೊಡಬೇಕು ಅಂದ್ರೆ ಡ್ರಾಮಾಬಲ ಶೆಟ್ಟರಿಗೆ ಎಂತಹ ಬೆಂಬಲ ಇರಬಹುದು ಯೋಚಿಸಿ. ಅಂದಹಾಗೆ ಆ ಬೆಂಬಲ ಯಾವುದು ಅಂತ ಯಾರೂ ಕೇಳಬಾರ್ದು. ಅದರಲ್ಲೂ ಇವರು ಸಂತೋಷ್ ರಾವ್ಗೆ ಮೆಡಿಕಲ್ ಟೆಸ್ಟ್ ಮಾಡಿ ಕಳಿಸಿ ನಿನ್ ಕೆಲಸ ಎಷ್ಟು ಅಷ್ಟನ್ನ ನೋಡ್ಕೋ ಅನ್ನೋ ಡಾಕ್ಟರ್ ಅಲ್ಲ ಇವರು. ಈಗಾಗಲೇ ಹೇಳಿರೋ ಹಾಗೆ ಇವರೊಳಗೆ ಒಬ್ಬ ನುರಿತ ತನಿಖಾಧಿಕಾರಿಯೂ ಇದ್ದಾನೆ. ಇದನ್ನ ನೀವು ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಕರೆದ್ರೆ ಡ್ರಾಮಾಬಲ ಶೆಟ್ರು ಒಬ್ಬ ವೈದ್ಯರೂ ಆಗಿರೋದ್ರಿಂದ ಬೇಸರ ಮಾಡ್ಕೊಳ್ಳೋದಿಲ್ಲ ಅನ್ನೋ ಅಚಲವಾದ ನಂಬಿಕೆ ನಮ್ಮದು. ಇವರು ಒಬ್ಬ ಸೈಕಿಯಾಟ್ರಿಸ್ಟ್ ರೀತಿಯಲ್ಲೂ ಆಪ್ತ ಸಮಾಲೋಚನೆ ಹಾಗೂ ಗುಪ್ತ ಸಮಾಲೋಚನೆ ಮಾಡಿ ಸಂತೋಷ್ ರಾವ್ನನ್ನ ವಿಶ್ವಾಸಕ್ಕೂ ತೆಗೆದುಕೊಂಡಿದ್ರಂತೆ. ಹಾಗಾಗಿ ಸಂತೋಷ್ ರಾವ್ ಖುಷಿ ಖುಷಿಯಾಗಿ ತನ್ನ ಜೀವನ ಚರಿತ್ರೆಯನ್ನ ಡ್ರಾಮಾಬಲ ಶೆಟ್ಟರ ಬಳಿ ಭಿನ್ನವಿಸಿಕೊಂಡಿದ್ದಂತೆ. ಆದರೂ ಡ್ರಾಮಾಬಲ ಶೆಟ್ರು ಸ್ವಲ್ಪ ಪುರ್ಸೊತ್ತು ಮಾಡಿಕೊಂಡು ಸಂತೋಷ್ ರಾವ್ ಅವರ ಬಯೋಗ್ರಫಿ ಬರೀದೆ ಹೋದ್ರೆ ಅವರು ಇಷ್ಟು ಶ್ರಮ ವ್ಯರ್ಥವಾಗೋದಿಲ್ವೇ ಅನ್ನೋದು ಶೆಟ್ಟರ ಅಭಿಮಾನಿ ಬಳಗದ ಪ್ರಶ್ನೆ. ಏನು ಈ ಡ್ರಾಮಾಬಲ ಶೆಟ್ಟರ ಚಾಣಾಕ್ಷತೆಯ ಬಗ್ಗೆ ನೀವು ಮಾತೇ ಆಡೋ ಹಾಗಿಲ್ಲ. ಸೌಜನ್ಯ ಕೈ ಉಗುರುಗಳಲ್ಲಿದ್ದಂತಹ ಸಂತೋಷ್ ರಾವ್ ಚರ್ಮದ ಟಿಶ್ಯೂ ರಾತ್ರಿ ಎಲ್ಲ ಸುರಿದ ಮಳೆಯಿಂದ ತೊಳೆದು ಹೋಗಿದೆ ಅನ್ನೋ ಮಹಾನ್ ಆವಿಷ್ಕಾರವನ್ನು ಇವರು ಮಾಡಿದ್ದಾರೆ. ವಿಚಿತ್ರ ಅಂದ್ರೆ ಸೌಜನ್ಯ ಪಕ್ಕದಲ್ಲೇ ಇದ್ದ ಆಕೆಯ ಕಾಲೇಜು ಪುಸ್ತಕಗಳು ಮಾತ್ರ ಯಾಕೆ ಒದ್ದೆಯಾಗಿಲ್ಲ ಅನ್ನೋ ವಿಷಯವನ್ನ ಡ್ರಾಮಾಬಲ ಶೆಟ್ರು ಇನ್ನೂ ಸೀಕ್ರೆಟ್ ಆಗಿಯೇ ಇಟ್ಟಿದ್ದಾರೆ. ಕೆಲವು ವಿಷಯದ ಗೌಪ್ಯತೆ ಕಾಪಾಡೋದು ಡಾಕ್ಟರ್ಗಳ ಜವಾಬ್ದಾರಿ ಹಾಗೂ ಕರ್ತವ್ಯ ಆಗಿರೋದ್ರಿಂದ ನಾವು ಇದನ್ನೆಲ್ಲ ಕೇಳಿ ಡ್ರಾಮಾಬಲ ಶೆಟ್ರನ್ನ ಅನುಮಾನಿಸಬಾರದಾಗಿ ವಿನಂತಿ.
ಇದಲ್ಲದೆ ಡ್ರಾಮಾಬಲ ಶೆಟ್ಟರು ಇನ್ನೂ ಒಂದು ರಹಸ್ಯವನ್ನ ಭೇದಿಸಿದ್ದಾರೆ. ಕೆಲವರು ಸೌಜನ್ಯಾಳನ್ನ ಯಾವುದೋ ರೆಸಾರ್ಟ್ನಲ್ಲಿ ಅತ್ಯಾಚಾರ ಹಾಗೂ ಕೊಲೆ ಮಾಡಿ ನಂತರ ದೇಹ ಹಾಗೂ ಸ್ಕೂಲ್ ಬ್ಯಾಗ್ ಅನ್ನ ಮಣ್ಣ ಸಂಕದ ಜಾಗದಲ್ಲಿ ಹಾಕಿದ್ದಾರೆ. ಆದರೆ ಡ್ರಾಮಾಬಲ ಶೆಟ್ಟರು ಈ ವಾದವನ್ನ ಬಿಲ್ಕುಲ್ ಒಪ್ಪೋದಿಲ್ಲ. ಅವರ ಮೇಧಾಶಕ್ತಿಯ ವಿಶೇಷತೆಯೇ ಬೇರೆ. ಯಾರೇ ಕೊಲೆ ಮಾಡಿದ್ರೂ ಬಾಡಿ ಡಿಸ್ಪೋಸ್ ಮಾಡೋದು ಅಂದ್ರೆ ಅಷ್ಟು ಸುಲಭವಲ್ಲ ಅನ್ನೋದು ಡ್ರಾಮಾಬಲ ಶೆಟ್ಟರ ಅನುಭವದ ಮಾತು. ಅನುಭವ ಅಂದ್ರೆ ತಪ್ಪು ತಿಳಿಬೇಡಿ, ಇಂತಹ ಸಾವಿರಾರು ಕೇಸ್ಗಳನ್ನ ನೋಡಿದ್ರಿಂದ ಡ್ರಾಮಾಬಲ ಶೆಟ್ಟರಿಗೆ ಅಂತಹ ಒಂದು ದಿವ್ಯ ಜ್ಞಾನ ಸಿದ್ಧಿಯಾಗಿದೆ. ಹಾಗಾಗಿ ರೆಸಾರ್ಟ್ನಲ್ಲಿ ಅತ್ಯಾಚಾರ ಮಾಡಿದವರು ಸೌಜನ್ಯ ಶವವನ್ನ ಅಲ್ಲಿಗೆ ತಂದು ಹಾಕೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಡ್ರಾಮಾಬಲ ಶೆಟ್ಟರ ವಾದ. ಹಾಗಂತ ಸಂತೋಷ್ ರಾವ್ ಒಬ್ಬನೇ ಸೌಜನ್ಯಾಳನ್ನ ಎತ್ಕೊಂಡು ಹಳ್ಳ ಕೊಳ್ಳ ದಾಟಿ ಅಲ್ಲಿಗೆ ಹೇಗೆ ಕರ್ಕೊಂಡು ಹೋಗ್ತಾನೆ ಅನ್ನೋ ಪ್ರಶ್ನೆಯನ್ನ ನೀವು ಕೇಳೋ ಹಾಗಿಲ್ಲ. ನೀವು ಹಾಗೇನಾದ್ರೂ ಪ್ರಶ್ನೆ ಮಾಡಿದ್ರೆ ಧರ್ಮಸ್ಥಳದ ಪ್ರಕರಣಗಳಿಗೆ ಅಂತ ಅವತಾರ ಎತ್ತಿ ಬಂದಿರುವ ಡ್ರಾಮಾಬಲ ಶೆಟ್ಟರಿಗೆ ಘೋರ ಅವಮಾನ ಮಾಡಿದಂತೆಯೇ ಸರಿ. ಈಗ ಹೇಳಿ, ಇಂತಹ ದೈವ ಸಂಭೂತ ಫಾರೆನ್ಸಿಕ್ ವೈದ್ಯರಿಗೆ ಗಿರೀಶ್ ಮಟ್ಟಣ್ಣವರ್ ಡ್ರಾಮಾಬಲ ಶೆಟ್ಟರ ಪ್ರಕಾರ ಮೆಟ್ಟಣ್ಣವರವರು ಜೀವ ಬೆದರಿಕೆ ಹಾಕೋದು ಅಂದ್ರೆ ಇದೊಂದು ರಾಷ್ಟ್ರಮಟ್ಟದ ಸುದ್ದಿ ಅಲ್ವಾ? ಸರ್ಕಾರವೇ ಶೇಕ್ ಆಗುವಂತಹ Breaking News ಅಲ್ವಾ? ನೀವೇ ಹೇಳಿ. ಜೀವ ಬೆದರಿಕೆ ಇದ್ರೂ ಡ್ರಾಮಾಬಲ ಶೆಟ್ಟರು ತಾವಾಗಿಯೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕೆಂದ್ರೆ ಅವರು ಮನೆಯಿಂದ ಹೊರಗೆ ಹೋಗೋದು ಕೂಡ ಅಪಾಯ. ಗಿರೀಶ್ ಮಟ್ಟಣ್ಣವರವರ ಡೆಡ್ಲಿ ಗ್ಯಾಂಗ್ ಎಲ್ಲೆಲ್ಲಿ ಎ ಕೆ ಫೋರ್ಟಿ ಸೆವೆನ್ ಹಿಡ್ಕೊಂಡು ಕಾಯ್ತಾ ಇದೆಯೋ ಯಾರೂ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಶೆಟ್ಟರು ಆ ದಿನದಿಂದ ಮನೆಯಿಂದಾಚೆ ಕಾಲ್ಬಿಡಿ ಕಾಲಿನ ಉಗುರನ್ನು ಕತ್ತರಿಸಿ ಹೊರಗೆ ಎಸೆದಿಲ್ವಂತೆ. ಹಾಗಾದ್ರೆ ಅಷ್ಟೊಂದು ಅಪಾಯಕಾರಿ ಜೀವ ಭಯ ಇರೋ ಡ್ರಾಮಾಬಲ ಶೆಟ್ಟರು ಬೆಂಗಳೂರಿನ ಚಾನೆಲ್ಗೆ ಸಂದರ್ಶನ ಕೊಡೋದಕ್ಕೆ ಹೇಗ್ ಬಂದ್ರು ಅಂತ ನೀವು ಕೇಳ್ತೀರಾ? ನಿಮ್ಗೆ ಈಗಾಗಲೇ ಹೇಳಿಲ್ವಾ, ಇಂತಹ ಬಾಲಿಶ ಪ್ರಶ್ನೆಗಳನ್ನ ಕೇಳಿ ಅವರನ್ನ ನೀವು ಅನುಮಾನಿಸಲೂಬಾರದು, ಅವಮಾನಿಸಲೂಬಾರದು. ಮುಂದೆ ಇವರಿಗೆ ಧರ್ಮಸ್ಥಳದ ಶವಗಳ ಮೆಡಿಕಲ್ ಟೆಸ್ಟ್ ಮಾಡಿದ ಕಾರಣಕ್ಕಾಗಿಯೇ ನೊಬೆಲ್ ಪಾರಿತೋಷಕ ಬರೋದೂ ಬಾಕಿ ಇದೆ. ಹಾಗಾಗಿ ಇವರ ಸಾಹಸಗಾಥೆಯ ಈ ಸಂಚಿಕೆಯನ್ನ ನೀವು ಆದಷ್ಟು ಜನರಿಂದ ಜನರಿಗೆ ತಲುಪುವ ಹಾಗೆ ಮಾಡಿ ಇವರ ಸಾಹಸ ತ್ರಿಲೋಕದಲ್ಲಿಯೂ ಮೊಳಗಬೇಕು. ಈ ಕಥೆಯನ್ನ ಕೇಳಿದ, ನೋಡಿ, ಲೈಕ್ ಮಾಡಿದ ಜನರಿಗೆ ಪುಣ್ಯವೂ ಲಭಿಸುತ್ತೆ. ಹಾಗಾಗಿ ಡ್ರಾಮಾಬಲ ಶೆಟ್ಟರ ಕೀರ್ತಿ ಪತಾಕೆ ಊರೆಲ್ಲ ಹಾರುವಂತೆ ಶೇರ್ ಮಾಡಿ, ಕಮೆಂಟ್ ಮಾಡಿ.